ಇನ್ನೊಬ್ರನ್ನ ಪ್ರೀತಿಸಿ ಯಾರ್ಯಾರ ಜೊತೆನೋ ಓಡಾಡೋದಲ್ಲ. ಅದಕ್ಕೆ ಅದಕ್ಕೆ ಇವತ್ತಿಗೂ ಕೂಡ ಅವಳ ಬಾಯಿಂದ ನನ್ನ ಪ್ರೀತಿಸ್ತಾ ಇದ್ದೀನಿ ಅನ್ನೋ ಮಾತನ್ನ ಕೇಳಿಸ್ಕೊಳಕ್ಕಾಗಿಲ್ಲ. ನಿಮ್ಮ ಹತ್ರ ಇರೋ ಈ ಫೋಟೋಗಳು ನಿಜಾನೇ, ಚಂದ್ರಕಲಾ ಮೇಲಿರೋ ನನ್ನ ಪ್ರೀತಿ ನಿಜ. ಆದ್ರೆ ಚಂದ್ರಕಲಾ ನನ್ನ ಪ್ರೀತಿಸ್ತಾ ಇದ್ದಾಳೆ ಅನ್ನೋದು ಸುಳ್ಳು. ಅಂಥ ವ್ಯಕ್ತಿತ್ವ ಇರೋ ಚಂದ್ರಕಲಾ ಬಗ್ಗೆ ಮಾತಾಡೋದಕ್ಕೆ ನಿಮ್ ಜೀವನನೇ ಸಾಕಾಗಲ್ಲ.
ಒಳ್ಳೇದು, ತುಂಬಾ ಒಳ್ಳೆ ಭಾಷಣ ಮಾಡಿದೆ, ಅವಳ ಬಗ್ಗೆ ಒಳ್ಳೆ ಮಾತುಗಳನ್ನಾಡ್ದೆ. ಚಂದ್ರಕಲಾ ನಿನ್ನ ಪ್ರೀತಿಸದೇ ಇರೋದ್ರಿಂದ ನೀನ್ ಚೆನ್ನಾಗೇ ಇರ್ತೀಯ. ಇನ್ನ ನೀನ್ ಕೂಡ ನಿನ್ ಮನಸ್ಸಿಂದ ಚಂದ್ರನ ಆಚೆ ಹಾಕ್ಬಿಡು, ಎಲ್ರಿಗೂ ಒಳ್ಳೇದು.
ಆ ರೈಟ್ ನಿಮಗಿಲ್ಲ. ನನ್ನ ಚಂದ್ರಕಲಾ ಪ್ರೀತಿಸ್ತಾ ಇಲ್ಲ ಅನ್ನೋದು ಎಷ್ಟು ನಿಜಾನೋ, ಚಂದ್ರಕಲಾ ಯಾವತ್ತೋ ಒಂದು ದಿನ ನನ್ನ ಪ್ರೀತಿಸ್ತಾಳೆ ಅನ್ನೋ ನಂಬಿಕೆ ಕೂಡ ಅಷ್ಟೇ ನಿಜ. ಯಾವುದೋ ಒಂದು ಕ್ಷಣ ಚಂದ್ರಕಲಾ ನನ್ನ ಪ್ರೀತಿಸ್ತಾ ಇದ್ದೀನಿ ಅನ್ನೋ ಒಂದೇ ಒಂದು ಮಾತು ಹೇಳಿದ್ರೆ ಆಮೇಲೆ ನೀವು ಮಾತ್ರ ಅಲ್ಲ, ನಿಮ್ಮನ್ನೆಲ್ಲ ಹುಟ್ಟಿಸಿದ ದೇವ್ರು ಬಂದರೂ ತಡಿಯಕ್ಕಾಗಲ್ಲ. ನಾನು ಕಾಯ್ತಾ ಇರೋದು ಅವಳ ನಿರ್ಧಾರಕ್ಕೋಸ್ಕರ.
ಏಯ್, ನಿನ್ನ
ಇವಾಗ ನೀವು ಮಾಡ್ಬೇಕಾಗಿರೋದು ನನ್ನನ್ನ ತಡೆಯೋದಲ್ಲ, ಚಂದ್ರಕಲನ ಮನ್ಸಲ್ಲಿ ನನ್ನ ಮೇಲೆ ಪ್ರೀತಿ ಹುಟ್ಟಬಾರ್ದು ಅಂತ ಆ ದೇವ್ರನ್ನ ಬೇಡ್ಕೊಳ್ಳಿ. ನೀವು ಗೆಲ್ತೀರ.
ಏನಪ್ಪ ಅವನಷ್ಟೆಲ್ಲ ಮಾತಾಡ್ತಿದ್ರು, ಇಲ್ಲಿ ತನಕ ಬಂದು ಸುಮ್ಮನೆ ಇದ್ದೀರಲ್ಲ.
ಅವನ್ ಹೇಳಿದ್ದು ನಿನಗೆ ಅರ್ಥ ಆಗ್ಲಿಲ್ಲ ಕಣೋ ಶಿವರಾಜ್. ಅವನು ಪ್ರೀತಿಸ್ತಾ ಇದ್ದಾನೆ ಅಂತ ಎಷ್ಟು ಧೈರ್ಯದಿಂದ ಹೇಳ್ದ. ಚಂದ್ರಕಲಾ ಅವನ್ನ ಪ್ರೀತಿಸ್ತಾ ಇಲ್ಲ ಅಂತ ಅಷ್ಟೇ ಕಾನ್ಫಿಡೆಂಟ್ ಆಗಿ ಹೇಳ್ದ. ಅದು ನಮಗ್ ಬೇಕಾಗಿರೋ ವಿಷಯ. ಇಬ್ಬರ ಮಧ್ಯೆ ಪ್ರೀತಿ ಇದೆ ಅಂತ ಅಪಾರ್ಥ ಮಾಡ್ಕೊಂಡು ಇವನ್ನ ಎಚ್ಚರಿಸೋಕೆ ಅಂತ ಬಂದ್ವಿ. ಆದ್ರೆ ನಮ್ ಚಂದ್ರಕಲಾ ಕನ್ಸಲ್ಲೂ ಅವನ ಬಗ್ಗೆ ಯೋಚನೆ ಮಾಡಲ್ಲ ಅಂತ ಅರ್ಥ ಆಗಿದೆ. ಅವಳು ನಮ್ಗೆ ಮಾತು ಕೊಟ್ಟ ಹಾಗೆ ಇದ್ದಾಳೆ ಅಂತ ನನಗ ಅರ್ಥ ಆಗಿದೆ. ಅಷ್ಟು ಸಾಕು.